ನಮಸ್ಕಾರ ಸ್ನೇಹಿತರೆ, ನಮ್ಮ ಶುಂಠಿಗೆ ಮೂರನೇ ಬಾರಿ ಮಣ್ಣು ಹಾಕ್ಸಿರಲಿಲ್ಲ ನಾವು. ಏನಕ್ಕೆ ಅಂತ ಹೇಳಿದ್ರೆ ಆವಾಗ ಸ್ವಲ್ಪ ಕೊಳೆ ರೋಗ ಆಗ್ತಕ್ಕಂಥ ಸೀಸನ್ ಆಗಿತ್ತು ಮತ್ತು ಮಳೆ ತುಂಬ ಬರ್ತಾಯಿತ್ತು. ಆದ್ದರಿಂದ ಮೂರನೇ ಬಾರಿ ಮಣ್ಣು ಹಾಕ್ಸಿರಲಿಲ್ಲ. ಇವಾಗ last ಟೈಮು ಮಣ್ಣು ಹಾಕ್ಸ್ಬೇಕಿತ್ತು. ಆದ್ದರಿಂದ ನೀವು ನೋಡ್ಬೋದು ಇಲ್ಲಿ ಅದು ನಮ್ಮ ಶುಂಠಿ ಸ್ವಲ್ಪ ಬೆಡ್ ಹತ್ರ ಇರೋದ್ರಿಂದ ಗ್ಯಾಪ್ ಇರಲಿಲ್ಲ ಮಧ್ಯದಲ್ಲಿ, ಜಾಸ್ತಿ ಅಂದರೆ ಅಳ್ಕೊಂಡಿರೋದ್ರಿಂದ ಗ್ಯಾಪ್ ಇರಲಿಲ್ಲ. ಅದು ಮಣ್ಣು ಹಾಕ್ಲಿಕ್ಕಾಗಲಿ ಕಳೆ ಕೀಳೋಕ್ಕಾಗಲಿ ತುಂಬ ಹಿಂಸೆ ಆಗ್ತಿತ್ತು. ಆದ್ದರಿಂದ ಈ ಥರ ನಾನು ಶುಂಠಿದು ಜುಟ್ಟು ಕಟ್ಸಿದ್ದೀನಿ. ನೋಡ್ಬೋದು ನೀವು ಇಲ್ಲಿ ಈ ಥರ ದಾರದಲ್ಲಿ ಶುಂಠಿನ ಕಟ್ಟಿಸ್ತಾ ಇದ್ದೀನಿ. ಇದು ಏನಕ್ಕೆ ಈ ಥರ ಅಂದರೆ, ಈ ಥರ ಕಟ್ಸಿರೋದ್ರಿಂದ ನಮಗೆ ಅವರು ಶುಂಠಿ ಈಸಿಯಾಗಿ ಮಣ್ಣು ಹಾಕ್ಬೋದು, ಹಾಗೆಯೇ ಶುಂಠಿ ಒಳಗಿರ್ತಕ್ಕಂಥ ಕಳೆನೂ ಕೂಡ ಸುಲಭವಾಗಿ ಕಿತ್ಕೋಬೋದು. ಎಲ್ಲೂ ಮಿಸ್ ಆಗ್ದಂಗೆ ನಾವು ಇಲ್ಲಿ ಈ ಥರ ಕಟ್ಸೋದ್ರಿಂದ ಎಲ್ಲೂ ಕೂಡ ಮಿಸ್ ಆಗ್ದಂಗೆ ಮಣ್ಣು ಹಾಕ್ಸ್ಬೋದು, ಯಾಕಂದರೆ ನಮಗೆ ಕಾಣಿಸುತ್ತೆ. ಇದು ಬೈ ಚಾನ್ಸು ಮುಂಚೆ ಇತ್ತಲ್ಲ ಅದೇ ಥರ ಆಗಿದ್ದರೆ ಎಲ್ಲಿ ಮಣ್ಣು ಹಾಕಿದ್ದಾರೆ ಅನ್ನೋದು ಗೊತ್ತಾಗ್ತಿರ್ಲಿಲ್ಲ, ಎಲ್ಲರೂ ಮಿಸ್ ಆಗಿದ್ರು ಅದು ಕೂಡ ಗೊತ್ತಾಗ್ತಿರ್ಲಿಲ್ಲ. ಆದ್ದರಿಂದ ಈ ಥರ ಕಟ್ಟಿಸ್ತಾ ಇದ್ದೀನಿ. ಸ್ವಲ್ಪ ಕೆಲಸ ಜಾಸ್ತಿ ಆಗುತ್ತೆ, ಆದರೂ ಪರವಾಗಿಲ್ಲ. ಇದು ಕೊನೆ ಬಾರಿ ಮಣ್ಣು ಹಾಕ್ಸೋದ್ರಿಂದ ಕ್ರಮಬದ್ಧವಾಗಿ ಮಾಡಿಸೋಣ ಅಂತೇಳಿ ಈ ಥರ ಮಾಡಿಸ್ತಾ ಇದ್ದೀನಿ. ಈ ಥರ ಮಾಡಿಸೋದ್ರಿಂದ ಕಳೆನೂ ಕೂಡ ಸುಲಭವಾಗಿ ಕಿತ್ಕೋಬೋದು, ಹಾಗೆಯೇ ಮಣ್ಣು ಕೂಡ ಎಲ್ಲೂ ಒಂದು ಕಡೆ ಕೂಡ ಮಿಸ್ ಆಗ್ದಂಗೆ ನಾವು ಮಣ್ಣು ಹಾಕ್ಸ್ಬೋದು. ನೀವು ನೋಡ್ಬೋದು, ನೀವು ಈ ಥರ ಇತ್ತು ನಮ್ಮ ಶುಂಠಿ, ಈ ಥರ ಇದೆ. ಈ ಥರ ಇದ್ದರೆ ಮಣ್ಣು ಹಾಕೋಕ್ಕೆ ತುಂಬ ಹಿಂಸೆ ಆಗ್ತಿತ್ತು. ಆದ್ದರಿಂದ ಅವ್ರನ್ನ ಶುಂಠಿದ ಜುಟ್ಟು ಕಟ್ಟಿಸ್ತಾ ಇದ್ದೀನಿ ಈ ಥರ. ಇನ್ನೊಂದು ತಿಂಗಳು ಹೋಗಿದ್ರೆ ಈ ಗಿಡನೇ ಮಡಿಸ್ಬಿಟ್ಟು ಅದ್ರ ಮೇಲೆ ಮಣ್ಣು ಹಾಕ್ಸ್ಬೋದಿತ್ತು. ಬಟ್ ನೀವು ಇಲ್ಲಿ ನೋಡ್ಬೋದು ಶುಂಠಿ ಎಲ್ಲ ಈ ಥರ ಹೊರಗಡೆ ಕಾಣಿಸ್ತಾ ಇದೆ. ಈ ಥರ ಕಾಣಿಸೋದ್ರಿಂದ ಏನಾಗುತ್ತೆ ಅಂದರೆ ಅದು ಬಿಸಿಲು ಇರೋದ್ರಿಂದ ಆ ಮೊಳಕೆ ಎಲ್ಲ ಬ್ಲ್ಯಾಕ್ ಆಗಿಬಿಡುತ್ತೆ, ಅದು ಮೊಳಕೆ ಚೆನ್ನಾಗಿ ಬರೋಲ್ಲ. ಆದ್ದರಿಂದ ಇನ್ನೂ ಗಿಡಗಳು ಹಸ್ರಾಗಿರೋದ್ರಿಂದ ಈ ಸ ದಾರ ಕಟ್ಟೆ ಮಣ್ಣು ಹಾಕಿಸ್ತಾ ಇದ್ದೀನಿ.
ಮಣ್ಣಾಕ್ಸಕ್ಕೆ.
ಇನ್ನೊಂದು ತಿಂಗಳು ಬಿಟ್ಟಿದ್ರೆ ಗಿಡಗಳೆಲ್ಲ ಒಣಗೋಗ್ತಿತ್ತು, ಆವಾಗ ಗಿಡಗಳನ್ನ ಮುರಿಸ್ಬಿಟ್ಟೆ ಮಣ್ಣು ಹಾಕ್ಸ್ಬೋದಿತ್ತು.
ಹ್ಞೂ.
ಬಟ್ ಒಂದು ತಿಂಗಳು ಹೀಗೆ ಬಿಡೋಕ್ಕಾಗಲ್ಲ, ಈಗಿರೋ ಬಿಸಿಲಿಗೆ ಶುಂಠಿನ ಮೊಳಕೆ ಎಲ್ಲ ಬ್ಲ್ಯಾಕ್ ಆಗಿಬಿಡುತ್ತೆ. ಆದ್ದರಿಂದ ಈ ಥರ ದಾರ ಕಟ್ಟಿಸಿ ಮಣ್ಣು ಹಾಕ್ಸೋಣ ಅಂತ ದಾರ ಕಟ್ಟಿಸ್ತಾ ಇದ್ದೀನಿ. ನೀವಿನ್ನೂ ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.